ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀವಿ. ಬರ್ರಿ, ಐತಾರು ದಿನ ನಮ್ಮೂರು ಜಾತ್ರೆ ಐತಿ, ಎಲ್ಲ ಜೋರು ನಡ್ತದ ಜಾತ್ರೆದ. ಇಡೀ ಊರು ಊರ ಪೂರ ರೆಡಿ ಹಂಗೆ ನಿಂತದ ಜಾತ್ರೆಗೆ. ಬರ್ರಿ, ಎಲ್ಲರೂ ಜಾತ್ರೆ ಮಾಡೋಣ. ನಿಮ್ಮೆಲ್ಲರ ಹತ್ರ ಒಂದು ಸ್ಮಾಲ್ ರಿಕ್ವೆಸ್ಟ್ ಮಾಡಬೇಕಿತ್ತು. ಮೊದಲು ನಂಗೇನು ಡೌಟ್ ಆಗಿದಂದ್ರೆ, ಕತೆ ಎಲ್ರಿಗೂ ಇಷ್ಟ ಆಗ್ಯದಲ್ರಿ, ಅಥವಾ ನಿಮ್ಗೆ ಯಾರಿಗಾರು ಫೀಲ್ ಆಗ್ಲಿಕತ್ತತ್ತ, ನಾನು ಕತಿನ ಎಳ್ಯಾಕತ್ತೀನಿ ಅಂತ ನಿಮ್ಗೆ ಏನಾರ ಅನ್ಸಕತ್ತೈತೆ ಏನೋ ಅಂತ ನನಗೆ ಡೌಟ್ ಬಂದೈತಿ. ಅದಕ್ಕೆ ಅದು ಒಂದು ಕ್ಲಿಯರ್ ಮಾಡಿ ಕಮೆಂಟ್ ಮಾಡಿ ದಯವಿಟ್ಟು ಹೇಳ್ರಿ. ಹಂಗೇನಾರ ಫೀಲ್ ಆಗಿದ್ರೆ ನಾನು ಮುಗಿಸ್ಬಿಡ್ತೀನಿ, ಬೇರೆ ಕತೆ ಮಾಡೋಣ. ಏನಿಲ್ಲ ಅಂದರೆ ಭಾಳ ಜನ ಕಮೆಂಟ್ ಮಾಡಿದ್ರು, ಭಾಳ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ತಿಲ್ಲ, ಬೇಗ ಹೇಳ್ರಿ ಯಾರದು, ಬೇಗ ಹೇಳ್ರಿ ಯಾರು ಗೀತಾಗೆ ಈ ಥರ ಮೋಸ ಮಾಡಿರೋದು, ಅಂದರೆ ಆ ದೆವ್ವ ಬಿಟ್ಟಿರೋದು ಅಂತ ಹೇಳಿ ಕೇಳಕತ್ತೀರಿ. ಅದು ಹೇಳ್ಬೋದು, ಅಂದ್ರೆ ಒಂದು ಸ್ವಲ್ಪ ಟೈಮ್ ಆಗ್ತದೆ, ಇನ್ನೊಂದು ವಾರ ಅಂತೂ ಆಗ್ತೈತಿ. ಯಾಕಂದ್ರೆ ಯಾರು ಮಾಡಿರೋದು ಅಂತ ಫಸ್ಟ್ ಮನೆಯವ್ರು ಕಂಡುಹಿಡಿಬೇಕು. ಮನೆಯವ್ರು ಕಂಡುಹಿಡಿದ್ಮೇಲೆ ಅವರು ಅದು ಪ್ರೊಸೀಜರ್ ಐತಿ. ನಾನು ಕತಿ ಈಗಲೇ ಹೇಳ್ಬಿಟ್ರೆ ಅದು ಇಂಟ್ರೆಸ್ಟ್ ಇರಂಗಿಲ್ಲ ಅಂತ ಹೇಳಿ ನಾನು ಇನ್ನೊಂದು ವಾರ ಮಾಡಬಹುದಾ ಅಂತ ಕೇಳಕತ್ತೀನಿ. ಬೇಡ ಮುಗಿಸ್ಬಿಡಿ, ಬೇರೆ ಕತೆಗೆ ಹೋಗೋಣ ಅಥವಾ ಬೇರೆ ನೋಡಿ ಅಂದ್ರೆ ಸರಿ, ನಾ ಮುಗಿಸ್ಬಿಡ್ತೀನಿ. ಇವತ್ತು ಈವ್ನಿಂಗೆ ಇನ್ನೊಂದು ಎಪಿಸೋಡ್ ಹಾಕಿ ಕತೆ ಮುಗಿಸ್ಬಿಡೋಣ. ಅಂದರೆ ಕತೆ ಅಂದರೆ ಈ ಸ್ಟೋರಿ ಮುಗಿಸಲ್ಲ, ಈ ಟಾಪಿಕ್ ಮುಗಿಸ್ಬಿಡ್ತೀನಿ, ದೆವ್ವದ ಟಾಪಿಕ್ ಅಷ್ಟೇ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡ್ರಿ. ನಾನು ಇನ್ನೊಂದು 2-3 ಡೇಸ್ ತಗೊಳ್ಳ ಅಥವಾ ಶಾರ್ಟ್ ಒಳಗೆ ಮುಗಿಸ್ಲಾ ಹೇಳ್ರಿ. Thank you.
Cling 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 cling, Bhadrakali ನಮಃ. ಏಯ್, ನೀನ್ ಯಾಕೆ ವಾಪಸ್ ಇಲ್ಲಿಗೆ ಬಂದೆ? ನೀನು ನಾ ಕೊಟ್ಟಿದ್ದ ಕೆಲಸ ಏನು, ನೀ ಮಾಡಕತ್ತಿರೋದೇನು? ಏಯ್, ಈ ಆಟನೆಲ್ಲ ನನ್ನ ಜೊತೆಗೆ ಆಡಕ್ ಬರ್ಬೇಡ. ನಾನು ಏನಂತ ನಿನಗಿನ್ನ ಗೊತ್ತಿಲ್ಲ. ಹೋಗು, ನಿನ್ ಜಾಗದ ನಿಂತ್ಕೋ ಸುಮ್ನ. <laughs> ನನ್ ಜೊತೆಗೆ ಆಟ ಆಡ್ತೀಯಾ? ಹ್ಮ್ ಹ್ಮ್. ಓಂ ಫಟ್ ಸ್ವಾಹ. ಓಂ ಭದ್ರಕಾಳಿಯೇ ನಮಃ. ರುಂಡಮಾಲಿನಿಯೇ ನಮಃ. ಓಂ ಕ್ಲೀಂ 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 ಫಟ್ ಸ್ವಾಹ. ಬೇಡ ಬೇಡ, ನಿಲ್ಸು, ಮಂತ್ರ ಹೇಳ್ಬೇಡ, ನಿಲ್ಸು. <laughs> ನಿನ್ನನ್ನ ಈ ಕೆಲ್ಸಕ್ಕೆ ಕಳಿಸಿದ್ದ ನಾನು, <laughs> ನನಗ ಆಟಾಡ್ಸಕ್ ಬರ್ತೀಯಾ? ನಿಂತ್ಕೋ, ಬಾ, ಒಳಗ್ ಬಂದ್ ನಿಂತ್ಕೋ. ಬರ್ತೀನಿ. ಯಾವುದು ಮಂತ್ರನೂ ಹೇಳ್ಬೇಡ, ಬರ್ತೀನಿ. ನನಗ ರಕ್ತ ಬೇಕು, ನನಗ ಹಸುಗೂಸಿನ ರಕ್ತ ಬೇಕು. ನೀ ಕೇಳ್ದಂಗನ ನಾನು ನಿನಗ ಕಳ್ಸಿದ್ನಲ್ಲ ಹಸುಗೂಸಿನ ರಕ್ತ ಕುಡಿಯಕ, ಅಲ್ಲಿ ಹೋಗೋದ್ ಬಿಟ್ಟು ಇಲ್ಲಿ ಯಾಕೆ ಬಂದಿ ವಾಪಸ್ಸು ಹೇಳು.
ನಂಗದು ಗೊತ್ತಿಲ್ಲ ಅಲ್ಲಿ ಏನಾಯ್ತು. ಆ ಪೂಜಾರಿ ಯಾವ ಪೂಜೆ ಮಾಡಿದ್ನೋ ನನಗೆ ಗೊತ್ತಿಲ್ಲ. ಅವರೆಲ್ಲ ಅಲ್ಲಿ ಅವ್ರ ಮನೆಯವ್ರು ಯಾರ ಮನೆಯವ್ರ ಮೈಯಾಗೂ ನಂಗೆ ಹೋಗೋಕ್ಕಾಗ್ತಿಲ್ಲ. ನಾನು ಏನು ಮಾಡೋಕ್ಕಾಗ್ತಿಲ್ಲ. ನನಗೇನು ಮಾಡಲಿ? ನನಗೆ ರಕ್ತ ಬೇಕು, ನಂಗೆ ರಕ್ತ ಬೇಕು.
<laughs> ಓಂ ತಾಯಿ ರುಂಡಮಾಲಿನಿ, ಅಲ್ಲಿ ಏನಾಯ್ತಮ್ಮ? ಅಲ್ಲಿ ಏನಾಯ್ತು ಅಂತ ಹೇಳು ತಾಯಿ, ಹೇಳಮ್ಮ. ಹ್ಮ್. ಹ್ಮ್. ಯಾಕ್ ತಾಯಿ, ಯಾಕ್ ತಾಯಿ ನನಗೆ ಅನ್ಯಾಯ ಮಾಡ್ತೀಯ? ಯಾಕ್ ತಾಯಿ ನನಗೆ ಅನ್ಯಾಯ ಮಾಡ್ತೀಯ? ಆಯ್ತು ಆಯ್ತು, ತಾಯ್ತ ಕಟ್ತೀಯ ಮುದುಕ ನೀನು, ತಾಯ್ತ ಕಟ್ತೀಯ. ನಾನು ನೋಡ್ಕೋತೀನಿ.
ಏನಾಯ್ತು, ಏನಾಯ್ತಂತ ಹೇಳಿ ನನಗ.
ಹಾ ಪೂಜಾರಿ ಅದನಲ್ಲ, ಅವ ತಾಯಿಗೆ ಪ್ರತ್ಯಂಗಿರ ದೇವಿ ಹೋಮ ಮಾಡಿ ಅವ್ರಿಗೆಲ್ಲರಿಗೂ ತಾಯ್ತ ಕಟ್ಟೆನ, ಶ್ರೀರಕ್ಷೆ ಕಟ್ಟೆನ. ಆಮೇಲೆ ಅವ್ರ ಮನೆಗೆ ದೇವಿದು ಶ್ರೀಚಕ್ರ ಕೊಟ್ಟು ಕಳ್ಸ್ಯಾನ. ನೀನು ಈಗ ಸದ್ಯಕ್ಕೆ ಅವ್ರ ಮನೆ ಒಳಗೆ ಹೋಗಕ್ಕೆ ಆಗಂಗಿಲ್ಲ, ತಲೆ ಕೆಡ್ಸ್ಕೋಬೇಡ. ನಾನು ಏನಾರ ನಿನಗೆ ಬೇರೆ ದಾರಿ ಮಾಡಿಕೊಡ್ತೀನಿ.
ಇಲ್ಲ, ನನಗಾಗಲ್ಲ. ನಂಗೆ ಬೇರೆ ದಾರಿ. ನಾನು ರಕ್ತದ ರುಚಿ ನೋಡೀನಿ. ನಂಗೆ ಅವ್ರ ದೇಹ ತೆಗೆದುಕೊಂಡು ಅವ್ರ ರಕ್ತ ಕುಡಿಯಕ್ಕೆ ನನಗಿಷ್ಟ. ಈಗ ನೀ ನನ್ನನ್ನು ವಾಪಸ್ ಅವ್ರ ದೇಹದಾಗ ಹೋಗಂಗ ಮಾಡಲಿಲ್ಲ ಅಂದ್ರ ನಿನ್ನ ಮನೆಯಾಗಿರೋರು ಯಾರು ಬದುಕಲ್ಲ, ಯಾರನ್ನು ನಾ ಬದುಕಕ್ಕೂ ಬಿಡಲ್ಲ.
ಏಯ್, ಆ ಪ್ರಯತ್ನ ನೀ ಮಾಡ್ಬೇಡ. ನಾ ನಿನಗೇನಾರ ಬೇರೆ ವ್ಯವಸ್ಥೆ ಮಾಡಿಕೊಡ್ತೀನಿ. ನಾಳೆ ಹೆಂಗೂ ಹುಣ್ಣಿಮೆ ಐತಿ, ನನಗೊಂದು ಒಂದು ಒಂದು ದಿನ ಟೈಮ್ ಕೊಡು ಸಾಕು.
ಇಲ್ಲ, ನನಗಾಗಲ್ಲ. ನನಗೆ ರಕ್ತ ಬೇಕು. ನಾನು ಯಾರ್ದಾರ ದೇಹದಾಗ ಹೋಗಲೇಬೇಕು. ಅವ್ರ ರಕ್ತನ ಅವ್ರ ದೇಹದಾಗ ಕುತ್ಕೊಂಡು ನಾನು ರುಚಿ ನೋಡಲೇಬೇಕು.
ನೋಡು, ನಿನ್ನನ್ನು ನಾನು ತ್ರಿಶಂಕು ಸ್ಥಿತಿಯಿಂದ ಕರ್ಕೊಂಡು ಬಂದಿರತ್ತಗ ವಾಪಸ್ ನಿನ್ನ ತ್ರಿಶಂಕು ಸ್ಥಿತಿ ಕಳ್ಸಕ್ಕೇನು ಕಷ್ಟ ಆಗಲ್ಲ. ನೀ ಯಾರನ್ನ ಎದ್ರಕೊಂಡು ಇದು ನನ್ನನ್ನು ಮಾತ್ರ ಎದ್ರಕೋಬೇಡ, ಹೇಳಾಕತ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊ. ಈಗ ನಾನು ವಾಪಸ್ ಕರೆಯೋವರೆಗೂ ನೀನು ಅವ್ರ ಮನೆ ಸುತ್ತಮುತ್ತನ ಇರ್ತಿದಿ. ನಾನೇ ನಿನಗೆಲ್ಲ ಒಂದು ವ್ಯವಸ್ಥೆ ಮಾಡಿಕೊಡ್ತೀನಿ. ಈಗ ನಾ ಹೇಳ್ದಷ್ಟು ಮಾತ್ರ ಕೇಳು. ನನ್ನ ಮನೆಯವ್ರಿಗಾಗ್ಲಿ ಬೇರೆ ಯಾರಿಗಾದ್ರೂ ನೀ ತೊಂದರೆ ಮಾಡಿದ್ರೆ ನಿನ್ನನ್ನು ಮಾತ್ರ ನಾನು ಬಿಡಲ್ಲ. ವಾಪಸ್ ನೀನು ಎಲ್ಲಿದ್ದೋ ಅಲ್ಲಿಗೆ ನಾನು ಕಳಿಸ್ಬಿಡ್ತೀನಿ. ಹುಷಾರಾಗಿರು.
ನಾಳೆ ಹುಣ್ಣಿಮೆ. ಹುಣ್ಣಿಮೆಲಿ ನಮಗೆ ರಕ್ತದ ದಾಹ ಜಾಸ್ತಿ ಆಗತ್ತ, ಅದು ನಿನಗೂ ಗೊತ್ತು. ನನಗೆ ನಾಳೆ ಎಷ್ಟೊತ್ತಿದ್ರೂ ನಾನು ಅವ್ರ ಮನೇಲಿ ಯಾರ್ದಾದ್ರೂ ಒಬ್ಬರ ದೇಹದ ಸೇರ್ಲೇಬೇಕು. ಸೇರಿಸ್ತೀರಿ ನೀನು. ನಾನು ನೀನು ಬರ್ತೀನಿ.
ನಾನು ಕರ್ಸಿರೋ ದೆವ್ವ ನನಗ ರೋಪ್ ಹಾಕತ್ತ, ನನ್ನನ್ನ ಹೆದರ್ಸಕ್ ಬರುತ್ತ?
ನಡ್ರಪ್ಪ, ದೊಡ್ಡದೊಂದು ಗುಡ್ಡದಂಥದನ್ನ ಸ್ವಾಮ್ಯಾರು ಹೂ ಎತ್ತದಂಗೆ ಮುಗಿಸಿದ್ರು. ಹಾಂ, ಅವ್ರಿಗೆ ನನ್ನ ಆಯಸ್ಸು ಸ್ವಾಮ್ಯಾರಿಗೆ ಕೊಡ್ಲಿ. ನಡ್ರಿ ಗೀತವ, ಬಾಯ್ ಒಳಗೊಂಬ. ಊರಿ ಎತ್ತೀರ.
ಖರೆ, ಆ ಸ್ವಾಮ್ಯಾರ ಇಲ್ಲ ಅಂದಿದ್ರ ನಮಗಂಕ್ರ ಭಾಳ ಅಂದ್ರ ಭಾಳ ತೊಂದ್ರೆಕಿತ್ತು. ಅದ ನಾನಂಕ್ರ ಹೇಳಲಾರೆ. ಮಾತ್ನಾಡ್ರಿ, ಒಳ ಬರ್ರಿ.
ಬಾಬೆ ಗೀತವ, ನಡಿ ಒಳಗ. ಮೊದ್ಲ ಕೆಂಪು ತಗೊಲಕ್ಕಿ, ಹಿಂಗ ಹೊರ ನಿಂದ್ರಬಾರ್ದು, ನಡಿ. ಅಯ್ಯ, ನಂದೊಬ್ಬಾಕಿ ನಂಬೆ ಕೆಂಪು ತಗೊಲ್ಲ, ಏನಾರ ಒಂದು ಹೇಳ್ತೀನಿ ನೋಡು. ಏ, ಅದು ಹಂಗಲ್ಲ, ಕಣ್ಣಿಗೆ ಕಲ್ಲ ಕರಗ್ತಾವು, ಅದು ಸುಳ್ಳಲ್ಲ, ನಿನಗ ಗೊತ್ತಾಗೋದಿಲ್ಲ. ನಡಿ ಒಳಗೆ ಸುಮ್ಮನೆ, ಅರ್ಥ ಆಗೋದಿಲ್ಲ ಬಿಡೋದಿಲ್ಲ. ಕಣ್ಣು ಮಂದಿ ಕಣ್ಣು ಹಿಂಗ ಇರ್ತಾವ ಅಂತ ಹೇಳಕ್ಕಾಗಿಲ್ಲ, ಕೆಟ್ಟ ಸುಮಾರು ಕಣ್ಣು. ನಡಿ, ಥು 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 ನಾಯಿ, ನಡಿ ಒಳ ನಡಿ ಸಾಕು.
ಅವ್ವ, ನಂದು ಒಂದ್ ಸ್ವಲ್ಪ ಕೆಲಸ ಐತಿ, ನಾನು ಇಲ್ಲೇ 2 ನಿಮಿಷ ಹೋಗಿ ಬಂದ್ಬಿಡ್ತೀನಿ ಬೇ.
ಎಲ್ಲಿಗೆ ಹೋಗವ ನೀನೀಗ? ಎಲ್ಲಿಗೆ ಹೋಗವ ಹೇಳದನ್ನ. ಈಗ ನಾಷ್ಟ ತಂದಿ ಇಲ್ಲ? ನಾವು ನಾಷ್ಟ ಮಾಡ್ತೀವಿ, ನೀವು ಮಾಡಿ ಬಂದಿಲ್ಲ, ನಾಷ್ಟ ಮಾಡಿ ಬಂದಿರಲ್ಲ ನೀವು?
ಯವ್ವ, ನಾಷ್ಟ ಮಾಡೇ ನಿಮ್ಗೆ ತೊಗೊಂಬಂದಿನಿ ಬೇ. ನಂದು ಚಾರ್ಜರ್ ಚಾರ್ಜ್ ಆಗೋಲ್ದು ಫೋನ್. ಅದು ಮೊನ್ನೆ ಅನ್ಕೊಂಡಿದ್ನೆ ತಗೋಬೇಕಂತಂದು, ಹಂಗಾಗಿ ಅದು ಫೋನ್ ಚಾರ್ಜ್ ಇಟ್ಕೊಂಡಿಲ್ಲ. ನಂದು ಚಾರ್ಜರ್ ತರ್ಕೊಂತೀನಿ ನಾನು. ಇಲ್ಲೇ ಕುಕ್ನೂರ್ಗೆ ಹೋಗ್ಬರ್ತೀನಿ, ಎಲ್ಲೂ ದೂರ ಹೋಗಂಗಿಲ್ಲ.
ಏನು ಬೇಕಾಗಿಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ಒಳಗೆ ನಡಿ.
ಬೇಕಾರ ನಾನು ನನ್ನ ಫೋನ್ ಕೊಡ್ತೀನಿ, ತೊಗೊಂಡೋಗು, ಚಾರ್ಜ್ ಇಟ್ಟು ನೋಡು, ಚಾರ್ಜ್ ಆಗುತ್ತಾನ. ನಾ ಹೋಗಿ ಚಾರ್ಜರ್ ತಗೊಂಬರ್ತೀನಿ. ಖರೇನ ಬೇ, ಹೊಸ ಚಾರ್ಜರ್ ತರಕಬೇಕು.
ಅದೇನ ನೋಡ, ನಾನು ನಿನಗೆ ಹೇಳಕತ್ತೀನಿ ತಮ್ಮ, ನೀ ಯಾಕ ಭಾಳ ಹದ್ದು ಮೀರಿದಿ. ಅದು ಯಾವ ಹುಡುಗಿ ಏನ ನನಗೆ ಗೊತ್ತಿಲ್ಲ ನೋಡು. ಒಂದೀಟ್ ತಮ್ಮನಿಯಾಗ ನಿನಗೆ ಹೇಳಕತ್ತೀನಿ ನಾನು, ಆ ಹುಡುಗಿನ ನೀನು ಕೊಟ್ಟು ಮದುವೆ ಮಾಡ್ತೀನಂತ.
ಅಯ್ಯೋ ಯವ್ವ, ಆ ಥರ ಏನು ಇಲ್ವೇ, ಏನೂ ಆ ಥರ ಇಲ್ಲ ಇಲ್ಲ. ಮತ್ ನೀನ್ ಏನೇನಾರ ಕಲ್ಪನೆ ಮಾಡ್ಕೋಬೇಡ. ಒಂದು ಚಲೋ ಹುಡುಗಿ ನೋಡು, ನಾ ಮದಿಬೇಕಿನ್ ಚಂದಾಗ. ನಾನು ಖರೆ ಹೇಳಕತ್ತೀನಿ, ನಾನು ನನಗೂ ಹೇಳಕತ್ತೀನಿ, ಯಾವ ಹುಡುಗಿನೂ ನಾನು ನೋಡ್ಕೊಂಡಿಲ್ಲ. ನಾ ಯಾವ ಹುಡುಗಿನೂ ಮದುವೆ ಆಗಕ್ಕೆ ನನ್ನ ಹತ್ರ ಯಾರೂ ಇಲ್ಲ. ಬೇಕಾದ್ರೆ ತೆಗೆದು ನೋಡು, ಯಾವ ಹುಡುಗಿ ನಂಬರು ನನ್ನ ಹತ್ರ ಇಲ್ಲ. ಏನ ನನಗೆ ನೀನು ಚಲೋ ಒಂದು ಹುಡುಗಿ ನೋಡು, ಮದುವೆ ಮಾಡು ಆಟ. ಅದು ಈಗ ಮಾಡಂತಲ್ಲ, ಆರಾಮಾಗ್ಲಿ, ಪೂರ ಆರಾಮಾಗ್ಲಿ, ಗೀತಾವು ಆರಾಮಾಗ್ಲಿ, ಆಕಿ ಬೇಕಾ ಡೆಲಿವರಿ ಆಗಲಿ, ಆಕಿ ಡೆಲಿವರಿ ಆದ್ಮ್ಯಾಗನ ನೀನು ಹೆಣ್ಣು ತೆಗೆದು ನನಗ ಮದ್ವೆ ಮಾಡಕಂತೆ ಅಂತ. ಈಗೇನು ತಲೆ ಕೆಡಿಸ್ಬೇಡ, ಅಂಥದ್ದೇನೂ ಇಲ್ಲ. ನಾನೇನು ಆಮೇಲೆ ಯಾಕೆ ಕೆಟ್ಟ ಚಟನೂ ಕಲ್ತಿಲ್ಲ.
ಏನಪ್ಪ, ನಂಬ್ತೀನಿ. ಮತ್ತೇನು ಬೇರೆ ದಾರಿ ಇಲ್ಲಲ್ಲಪ್ಪ, ನಿಮ್ಮನ್ನ ಹಡ್ದು ಬಿಟ್ಟಿವ ಮಕ್ಕಳನ್ನ. ನೀವು ಹಾ ಅಂದ್ರೆ ಹ್ಞೂ ಅನ್ಬೇಕು, ಹ್ಞೂ ಅಂದ್ರೆ ಹಾ ಅನ್ಬೇಕು ನಾವು. ಮತ್ತೇನೈತಪ್ಪ ನಮ್ಮ ಹಣೆ ಬರ. ಆತ, ಇದನ್ನು ಕೇಳ್ತೀನಿ, ಇನ್ನು ಏನೇನು ಹೇಳ್ತೀಯ ಹೇಳು, ನಾನು ಕೇಳ್ತೀನಿ. ಆತ, ಇಲ್ಲಡ ತಮ್ಮ, ಹಿಂಗೋದೆ ಹಿಂಗೆ ಬರ್ಬೇಕು. ಏನ ಒಂದು ನಾನೇನ್ರ ಲೇಟ್ ಆತ ಮತ್ತ ಹೇಳ್ತೀನಿ ಕೇಳ, ಆಮೇಲೆ ನಿಂದು ಭಾರಿ ವಜ್ಜಾಗತ್ತ ಏನ?
ಹ್ಞೂ ಬೇ ಯವ್ವ, ನಮ್ಮವ್ವ ತಾಯಿ ಶರವಕ್ಕ, ಶರವಕ್ಕ, ಕರೆನ ಬೇ ಯವ್ವ ತಾಯಿ ಶರವ. ಹಿಂಗೋಗಿ ಹಿಂಗ್ ಬರ್ತೀನಿ, ಬೇಕಾರ್ ನೋಡು.
ಆತ, ಇಷ್ಟು ಕೇಳಕತ್ತಿ ಅಂತಂದು ಸುಮ್ಮನಕ್ಕಿನ ಮತ್ ನಾನು.
ವಾಪಸ್ ಲಗುನ ಬರ್ತೀನಿ.
ನಾನು ನೋಡ್ತೀನಿ, ಹೋಗೀಗ ಲಘು ಬಾಲೋ ಏನ?
ಹ್ಞೂ ಬೇ ಯವ್ವ, ಲಘು ಬರ್ತೀನಿ ಬೇ. ನಾನು ಮಾವರ್ ಬೈಕ್ ಇಲ್ಲೇ ಬಿಟ್ಟು ಹೊಂಟೀನಿ. ಹೋಗಾಕ ಒಂದು 15 ನಿಮಿಷ, ಬರಾಕ್ ಒಂದು 15 ನಿಮಿಷ, ಮತ್ತಲ್ಲೊಂದು 15 ನಿಮಿಷ, ಒಟ್ಟ 1.5 ತಾಸು ಲೆಕ್ಕ ಹಾಕು ಬರ್ತೀನಿ.
ಲವ್, 1.5 ತಾಸ? ಆತ, 2 ತಾಸು ಕೊಡ್ತೀನಿ ಬಾ. ಐತ್ ನಿನಗ. ನಿಂದ ಫೋನ್ ಪೂರಾ ನಿನ್ನ ಫೋನ್ ತೊಗೊಂಡು ಕೊಡ್ತೀನಿ ಗೀತಾ ಅವ್ನ ಕೈಯಾಗ. ಆಕೆಲ್ಲ ಅಳುವಾಡಿ ಕೊಡ್ತಾಳೆ, ನಿಂದೆಲ್ಲ ಬಣ್ಣ ಬೈಲಾಗತ್ತ ಅವಾಗ. ನೀನು ಫೋನ ಮುಟ್ಟಿಸ್ಕೊಡೋದಲ್ಲ ಅದನ್ನ. ಸಿಗು ನೀನು ಹೋಗಿ, ನಾನು ನೋಡ್ತೀನಿ ಅದನ್ನ. ಫೋನ್ ಇಲ್ಲೇ ಐತಂತ ಸುಳ್ಳು ಹೇಳ್ತಿದ್ದಿ, ಐತ್ ನಿನಗ.
ಮೊದ್ಲಿಗೆ ಮನೆಗೆ ಹೋಗಿ ಈಕಿಗೆ ಐತಿಕಿಗೆ ಎಷ್ಟು ನನ್ನ ಜೀವ ತಿಂದು ಜೀರಿಗೆ ಹರ್ದಳ, ಈಕಿನ್ನ ಮಾತ್ರ ಬಿಡುದಿಲ್ಲ. ಮೊದ್ಲಕಿ ಹೇಳ್ಬಿಡ್ತೀನಿ.
ಅದು ನಾಗರಾಜ್ ಇದ್ದಂಗೆ ಐತಿ. ನಾಗರಾಜ್ ಅದು? ಹೌದು, ನಾಗರಾಜನ ಅದು. ಹೆಂಗೆ ಕರಿಬೇಕು? ಯಾರೂ ಇಲ್ಲಲ್ಲ ಇಲ್ಲಿ. ಅಚ್ಚಕ್ಕ ಯಾರೂ ಇಲ್ಲ. ನಾಗರಾಜ, ಏ ನಾಗರಾಜ.
ಓಹೋ, ಇಲ್ಲೇ ಅದಳ ಸೋಡಾ ಬುಡ್ಡಿ ಮನಿ ಹಾಳಿ. ಬಾ, ನಿಮ್ಮ ಮನೆಗೆ ಹೊಂಟಿದ್ದೆ. ಅದೇನ ಅಂತಾರಲ್ಲ, ಹುಡ್ಕ್ಯಂಡ್ ಹೊಂಟಿದ್ ಬಳ್ಳಿ ಕಾಲಿಗೆ ತೊಡ್ರಿಕೆ ಅಂತ, ಹಂಗಾತು ಬಾ. ಯಾರು ಇಲ್ಲಿಲ್ಲೇ ನಿನ್ನ ಮನ್ಯಾಗ ನಿನ್ನ ಗಂಡಿರ್ತಾನ ಅಂತ ಅದನ್ನ ಯೋಚನೆ ಮಾಡ್ಕತ್ತಿದ್ ನಾನು. ಬಾಲೆ, ಮಾಡ್ತೀನಿ ಬಾಲೆ, ಬಾ.
ಏನು ಸಾಹೇಬ್ರಿಗೆ ಈಗ ನೆನಪಾದ್ನೇನ? ಏನು ನಮ್ಮ ಮನೆ ಹತ್ರ ಹೊಂಟಿದ್ದೇನೆ?
ನಿಮ್ಮ ಮನೆ ಹತ್ರ ಹೊಂಟಿದ್ದಂತ್ರು ನಿಜ, ನಿಂಗೆ ನೆನಪಾಗಿಲ್ಲ ಅಂತ ಪರಿ ಏನ್ ಕನಸು ಕಾಣಕ್ ಹೋಗ್ಬಿಡ.
ನನಗೊತ್ತು. ನಿನ್ನೆ ನೀ ಮಾತಾಡಿದ ರೀತಿಯೊಳಗೆ ನನಗೆಲ್ಲ ಗೊತ್ತಾತು. ನೀ ಏನೋ ಮಸ್ಲತ್ ಮಾಡಿದಿ, ನಿಂದೇನೋ ಬೇರೆ ಪ್ಲ್ಯಾನ್ ಐತಂತ ನನಗೆ ನಿನ್ನೆ ಭಾಳ ಚಲೋ ಅರ್ಥ ಆತು.
ನನಗೂ ಅರ್ಥ ಆಯ್ತು. ನಿನ್ನೆನ ನನಗೂ ಬಹಳ ಚಲೋ ಅರ್ಥ ಆಯ್ತು. ನನ್ನ ತಂಗಿಗೆ ಹಿಂಗೆಲ್ಲ ಆಗಕ ನೀನ ಕಾರಣ. ನೀ ಬೇಕಂತನ ಇದನ್ನೆಲ್ಲ ಮಾಡಕತ್ತಿದಿ, ಆಮೇಲೆ ಬೇಕಂತನ ಬಂದು ನೀನು ಅವಳ ಹಣಿ ಮಗಳು ಕುಂಕುಮ ಅಳಗ್ಸಿದಿ ಅಂತಂದು ನನಗೂ ಬಹಳ ಚಂದ ಅರ್ಥ ಆಯ್ತು. ಅದಕ್ಕ ನಿನ್ನ ಹುಡುಕ್ಕೊಂಡು ನಿನ್ನ ಮನೆಯವರೆಗೂ ಬಂದೀನಿ. ನಾನು ರಾತ್ರಿ ಎಲ್ಲ ಯೋಚನೆ ಮಾಡೀನಿ, ಯಾರ ಕೈವಾಡ ಐತಿ ಇದ್ರಿಂದೆಲ್ಲ ಅಂತ ಹೇಳಿ. ಹೇಳಿದ್ರು ಸ್ವಾಮಿಯರು, ಅದು ಏನಾಗೈತೆ ಅನ್ನೋದು ಎಲ್ಲ ಕರೆಕ್ಟಾಗಿ ಹೇಳಿದ್ರು ನನಗ.
ಏನ ಏನ ಏನು ಹೇಳಕತ್ತಿ ನೀನು? ಏನೇನಾರ ಹೇಳ್ಬೇಡ ನೀನು.
ಏನೇನಾರು ಹೇಳಕತ್ತಿಲ್ಲ ಪೂಜಾ, ನಾನು ಇರೋ ವಿಷಯನ, ಸ್ವಾಮಿಗೆ ಹೇಳಿರೋದು ವಿಷಯನ ಹೇಳಕತ್ತೀನಿ ನಾನು ನಿನಗ. ನಂಗೆಲ್ಲ ನಿನ್ನೆ ಹೇಳಿದ್ರು ಸ್ವಾಮಿಯರು. ಏನು ನಮಗ ನೀನ್ ಏನೇನ್ ಮಾಡಿ ತೊಂದರೆ ಕೊಟ್ಟಿಯಲ್ಲ, ಅದ್ರ ಫಲನ ನೀನ ಅನುಭವಿಸ್ತಿದಿ ನೋಡುವಂತೆ ಅಂತ.
ಏ ಏ ಏ, ಏನೇನಾರ ಹೇಳ್ಬೇಡ ನೀನು, ಹೇಳಕತ್ತೀನಿ ನಾನು ನಿನಗ.
ಇರದೇ ಇರೋದೇನು ಹೇಳಕತ್ತಿಲ್ಲ ನಾನು ಪೂಜಾ. ನೀನು ಯಾಕ ನನ್ನ ತಂಗಿಗೆ ಹಿಂಗ ಮಾಡಿದಿ ಅಂತ ನೀನ ಎಲ್ಲ ಸತ್ಯ ಒಪ್ಕೊಂಡು ಹೇಳ್ತೀಯಾ ಇಲ್ಲ ಅಷ್ಟ್ ಹೇಳ ನನಗ.
ನಾನೇನು ಮಾಡಿ ನಿನ್ನ ತಂಗಿಗೆ? ನಾ ಖರೇನ ಏನು ಮಾಡಿಲ್ಲ. ಹೌದು, ನನಗ ನಿನ್ನ ತಂಗಿ ಮೇಲೆ ನಿನ್ನ ತಾಯಿ ಮೇಲೆ ಸಿಟ್ಟಿರೋದಂತೂ ನಿಜ, ಒಪ್ಕೋತೀನಿ. ಆದ್ರೆ ನಾನೇನು ಮಾಡಿಲ್ಲ ನಿನ್ನ ತಂಗಿಗೆ. ಆಕಿಗೆ ಮೈಯಾಗ ದೆವ್ವ ಬಂದ್ರೆ ನಾನೇನು ಮಾಡ್ತೀನಿ? ಏನು ನಾನೇನಾರ ಮಾಟ ಮಂತ್ರ ಮಾಡಕ್ಕೆ ಹೋಗವ ಯಾವ್ದ್ರ ಆತ್ಮನ ನಿನ್ನ ತಂಗಿ ಮೈಯ ಬಿಟ್ಟು ಹೋಗವ ಹೋಗಪ್ಪ ಹಿಂಗ ನನಗಾಗಲ್ಲ ಅಂತ ಹೇಳಕ್ಕ ನನಗೇನು ಗೊತ್ತಿಲ್ಲ. ಸುಮ್ಮ ಸುಮ್ಮನೆ ಏನಾರ ಅಪಾದ ಹೊರ್ಸ್ಬೇಡ ನೀನು.
ನೀನು ಮೈಯಾಗ ಬಿಡೋದ್ ಬೇಕಾಗಿಲ್ಲ, ನಿನಗಂತ ವಿದ್ಯೆ ಬರಲ್ಲ ಅಂತ ನಂಗೆ ಗೊತ್ತು. ವಿದ್ಯೆ ಗೊತ್ತಿದ್ದವ್ರ ಹತ್ರ ಹೋಗಿರ್ಬೋದಲ್ಲ, ಹೋಗಿ ಈ ತರ ಹಿಂಗ ಹಿಂಗಂತ ಹೇಳಿ ಮಾಡ್ಸಿರ್ಬೋದಲ್ಲ.
ನೋಡು, ಆಗಿರ್ಬೋದಲ್ಲ ಮಾಡಿರ್ಬೋದಲ್ಲ ಅಷ್ಟ ಗೊತ್ತಿರೋದು ನಿನಗೆ. ಪ್ರೂಫ್ ಐತಾ ಏನಾರ? ನಾನಾ ಮಾಡೇನ ನಿನ್ನ ಹತ್ರ ಪ್ರೂಫ್ ಐತಾ? ಎದಕ್ಕೇನು ನಿನಗೆ ಆಧಾರ ಇಲ್ಲದೆ ಎದಕ್ಕೆ ಮಾತಾಡತ್ತಿ ನೀನು?
<laughs> ಆಧಾರ ಬೇಕಾ ನಿನಗ? ನೋಡ್ ಪೂಜಾ, ನಾ ನಿನಗೆ ಬಹುಶಃ ಬಕ್ರ ಕಣ್ಣಂಗ್ ಕಾಣ್ತೀನೇನು, ಒಳ್ಳೆ ಬಕ್ರ ಸಿಕ್ಕಾನ ಅಂತ ಹೇಳಿ ಫ್ರೆಂಡ್ ಫ್ರೆಂಡ್ ಅಂತ ಹೇಳಿ ಒಳ್ಳೆ ನನಗೆ ಒಳ್ಳೆ ಟೋಪಿ ಹಾಕಕ್ಕೆ ಹೊಂಟಿದ್ ನೀನು. ನಿನ್ನ ಮೊಕ್ಕೋಡ ಇಷ್ಟ್ರಾಗ ಗೊತ್ತಾತಲ್ಲ, ಒಳ್ಳೇದಾತು. ಇನ್ನ ನಿನ್ ಗೊತ್ತಾಗ್ಲಿಲ್ಲ ಅಂದಿದ್ರೆ ಇನ್ನೂ ನನಗೆ ಇನ್ನು ಏನೇನು ನನ್ನ ತಲೆನ ಇನ್ನು ಹೆಂಗ್ ವಾಶ್ ವಾಶ್ ಮಾಡ್ತಿದ್ದೆ ನೀನು ನನ್ನ ಬ್ರೇನ್ನ, ನನಗೆ ನೆನೆಸ್ಕೊಂಡ ಭಯ ಆಗತೈತಿ.
ಓಹೋ ಹೋ ಹೋ, ನಿನ್ನ ಬ್ರೇನ್ ನಾ ವಾಶ್ ಮಾಡ್ತೀನ? ಏನ್ ನನ್ನ ಬ್ರೇನ್ ನೀ ವಾಶ್ ಮಾಡ್ಕತ್ತಿದ್ದೆ? ಮದ್ವೆ ಆಗಿರೋ ಜೊತೆಗೆ ಪ್ರೇಮ ಪ್ರೀತಿ ಅಂತ ಓಡಾಡಿದ್ ನೀನು.
ಏ ಏ ಏ ಬಾಯ ಬಗದಾಳನ ಅದು, ಏನ್ ಮಾತಾಡಕತ್ತಿ ನೀನು? ನಾನು ನಿನ್ ಹಿಂದೆ ಬಿದ್ದಿದ್ನ್ಯಾ? ಕರೆ ಹೇಳ, ನಿನಗ ಆತ್ಮಸಾಕ್ಷಿ ಐತಲ್ಲ, ಎದಿ ಮುಟ್ಕೊಂಡು ಹೇಳ. ಥೂ ನಾಚಿಗೇಡಿ, ಬೇಡ ಏನು ಬೇಡ, ನಿನ್ ಮಕ್ಕಳ ಮೇಲೆ ಆಣೆ ಮಾಡಿ ಹೇಳ್ಬಿಡು ನನಗ, ನಾನು ನಿನ್ ಹಿಂದೆ ಬಿದ್ದಿದ್ನಿ ಅಂತ ಹೇಳಿ.
ಹಾ ಹೌದಪ್ಪ ಹೌದು, ನಾನ ಬಿದ್ದಿದ್ದೆ ನಿನ್ ಹಿಂದೆ.
ನೋಡು, ಸುಳ್ಳು ಹೇಳ್ಬೇಡ, ನಿನ್ ಮಕ್ಕಳ ಮೇಲೆ ಆಣೆ ಮಾಡಿ ಹೇಳಿ ನೋಡೋಣ.
ಹೌದು, ನಾನು ಬುದ್ಧಿಗೆಡಿ, ನನ್ನ ತಲೆ ಸರಿ ಇಲ್ಲ, ನಾನು ನಿನ್ನ ಬಿದ್ದಿದ್ದೆ. ನೀ ದೊಡ್ಡ ರಾಜ್ಕುಮಾರ ಅಲ್ಲ, ನಿನ್ ಬುದ್ಧಿ ಚಲೋ ಐತಲ್ಲ, ನೀನ್ ಯಾಕೆ ಹೂ ಅಂದಿ? ನೀನ್ ಯಾಕೆ ನನ್ನ ಜೊತೆಗೆ ಮೆಸೇಜ್ ಮಾಡೋದು, ಫೋನೇ ಮಾತಾಡೋದು ಮಾಡಕತ್ತಿದ್ ಮತ್ತೆ?
ನೋಡು, ಆ ಮ್ಯಾಟ್ರ್ ಈಗ ಇಲ್ಲಿ ಮಾತಾಡೋದು ಬೇಕಾಗಿಲ್ಲ. ಹೌದು, ನಾನು ನಿನ್ ಜೊತೆಗೆ ಸೇರಿ ಸಗಣಿ ತಿಂದಿಲ್ಲ, ನಾನು ತಿಂದೀನಿ, ಮನುಷ್ಯರದ ತಿಂದೀನಿ ಕಕ್ಕ. ಈಗ ನಂಗೆ ಸುಮ್ಮನೆ ಸಿಟ್ಟು ಬರ್ಸ್ಬೇಡ ಪೂಜಾ, ನಾ ಹೇಳಕತ್ತೀನಿ, ನೀನು ಎಲ್ಲೆಲ್ಲಿಗೂ ತಗೊಂಡೋಗ್ಬೇಡ ವಿಷಯನ. ನಿನಗೆ ಆಧಾರ ಬೇಕಲ್ಲ, ನನ್ನ ತಂಗಿಗೆ ನಿನ್ಲಿಂದನ ಇದೆಲ್ಲ ಆಗೈತೆ ಅಂತ ನಾ ಆಧಾರ ಕೊಡ್ತೀನಿ. ಫಸ್ಟ್ನೇ ಆಧಾರ ನಾ ಕಣ್ಣಿಂದ ನೋಡಿರೋದು ಹೇಳ್ತೀನಿ. ನೀ ಅವತ್ತು ನಮ್ಮ ಮನೆಗೆ ಬಂದಿ, ನಮ್ಮ ಮನೆಗೆ ಅಂದ್ರೆ ಅತ್ತೆಯರ ಮನೆಗೆ ಬಂದು ಚೈನಾ ತೋರ್ಸೋ ನೆಪದಾಗ ನಮ್ಮ ಮನೆಗೆ ಬಂದಿದ್ದಂತೂ ನಿಜನಾ, ಒಪ್ಕೋತೀಯಾ?